Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕರ್ತೃ ಪರಮ ತಪಸ್ವಿರ ಸಿದ್ಧಲಿಂಗ ಶಿವಯೋಗಿಗಳವರ ಪವಿತ್ರ ತಪೋಭೂಮಿಯಲ್ಲಿ ಅವರಿಗೂ ಐದು ದಿನಗಳ ಕಾಲ Harpuradheeshana ದೀಪೋತ್ಸವ ಸಮಾರಂಭವನ್ನು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇರೋದು ತಮ್ಮೆಲ್ಲರ ತಿಳಿ ಬಂದಿರುತ್ತೆ ಭಾವಿಸುತ್ತೇವೆ. ದೀಪೋತ್ಸವ ಸಮಾರಂಭಕ್ಕೆ ತಾವೆಲ್ಲ ಆಗಮಿಸಿ ಮತ್ತು ಜನ ಜನಗಳಿಗೆ, ಭಕ್ತಾಭಿಮಾನಿಗಳಿಗೆ ನಡೆಯುವಂಥ ಕಾರ್ಯಕ್ರಮವನ್ನು ತಲುಪಿಸುವ ಕೆಲಸ ಆಗಬೇಕೆಂದು ತಮ್ಮೆಲ್ಲ ತಿಳಿಪಡಿಸಿ ಮತ್ತು ಈ ಸಮಾರಂಭದಕ್ಕೆ ನಿಮ್ಮೆಲ್ಲರಿಗೂ ಪತ್ರಿಕೆಯಿಂದ ಬಂದಿದೆ ಅಂತ ಭಾವಿಸ್ತೀವಿ. ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿಯಪ್ಪ ಅಂದರೆ ಮಠದ ಕಾರ್ಯಕ್ರಮ ಅಂತಂದರೆ ಒಂದು ದೀಪೋತ್ಸವ, ಕತ್ತಲಿಂದ ಬೆಳಕಿಗೆ ಒಯ್ಯುವಂಥ, ಅಂಧಕಾರದಿಂದ ಬೆಳಕಿಗೆ ಒಯ್ಯುವಂಥ ಕೆಲಸ ಶ್ರೀಮಠದಾಗಿದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು ಮತ್ತು ಗಣ್ಯರು ಮತ್ತು ಅದರ ಜೊತೆಗೆ ಜನಪ್ರತಿನಿಧಿಗಳು ಮತ್ತು ವಿಶೇಷವಾಗಿ ಹೇಳ್ಬೇಕಪ್ಪ ಅಂದರೆ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ವಿಶೇಷವಾಗಿ ಅಂತಂದರೆ ಕಲಾರತ್ನ ಅಂತ ನಾವು ಪ್ರತಿ ವರ್ಷವೂ ಕೂಡ ಎಲ್ಲೆಲ್ಲಿ ಸೇವೆ ಮಾಡುವಂಥ ಅವರಿಗೆ ಆ ಸೇವೆಯನ್ನು ಗುರುತಿಸಿ ಕಲಾ ಶಶಿಧರ ಕೋಟಿ ಅಂತ ಬೆಂಗಳೂರ ಕಲೆ, ನಾಟಕ, ಸಾಹಿತ್ಯ ಮತ್ತು ಎಲ್ಲ ಚಿತ್ರ ಶಿವಮೊಗ್ಗ ಅಂತ ಲಕ್ಷ್ಮಿ ಎಸ್ ಅಂತಂದು ಭದ್ರಾವತಿಯವರು ಮತ್ತು ಗುಡ್ಡಪ್ಪ ಜೋಗಿ ಇಂಥ ಒಂದು ಐದು ಜನಕ್ಕೆ ನಾವು ಕಲಾವಿದರಿಗೆ ಕಲಾರತ್ನ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಪ್ರತಿದಿನವೂ ಕೂಡ ಈ ಕಾರ್ಯಕ್ರಮಕ್ಕೆ ಸಂಗೀತ ಮತ್ತು ಹಾಸ್ಯ ಎಲ್ಲ ರೀತಿ ಒಂದು ಜನಗಳಿಗೆ ಅದರ ಮುಖಾಂತರ ಒಂದು ಸಂದೇಶ ಕೊಡುವ ಕೆಲಸ ಸಂಗೀತ ಮತ್ತು ಹಾಸ್ಯ ಈ ಒಂದು ಕಾರ್ಯಕ್ರಮವು ಕೂಡ ಅದರಲ್ಲಿ ಆಯೋಜನೆ ಮಾಡಿದೆ. ಹಾಗಾಗಿ ತಾವೆಲ್ಲ ಈ ಸಮಾರಂಭದ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮತ್ತು ವಿಶೇಷವಾಗಿಯಪ್ಪ ಅಂದ್ರೆ ಪ್ರತಿ ವರ್ಷವೂ ಕೂಡ ಗುರುರಕ್ಷೆ ಅಂತ ವಿಶ್ ಈ ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಎಲ್ಲೆಲ್ಲಿ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತ ಗಣ್ಯರಿಗೆ ಮತ್ತು ಸೇವಾ ಸೇವಾಕರ್ತರಿಗಾಗಿ ಶ್ರೀಮಠದಿಂದ ಗುರುರಕ್ಷೆ ಅಂತ ಐದು ಜನಕ್ಕೆ ನಾಲ್ಕು ಜನರಿಗೆ ಆಯ್ಕೆ ಮಾಡೀವಿ. ತಾವೆಲ್ಲ ಇದನ್ನ ಸೂಕ್ತವಾಗಿ ಎಲ್ಲ ಮಾಧ್ಯಮದವರಿಗೆ ಕೂಡ ಅದು ತಲುಪಲಿ ಅನ್ನೋ, ಎಲ್ಲ ಜನಗಳಿಗೆ ಮುಟ್ಲಿ ಅನ್ನೋ ತಮ್ಮದಾಗಿದೆ. ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ ಪ್ರತಿದಿನವೂ ಕೂಡ ಆ, ಹಾರನಹಳ್ಳಿ ಗ್ರಾಮಕ್ಕೆ ತಾವೆಲ್ಲ ನಮ್ಮ ಮಠದಿಂದ, ನಾವು ಶ್ರೀ ಮಠದಿಂದ ಕರೆ ಕೊಡೋದು, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ತಾವೆಲ್ಲ ಭಕ್ತಿ ಭಾವದಿಂದ ಈ ಕಾರ್ಯಕ್ರಮನ ಯಶಸ್ವಿ ಆಗಬೇಕು, ನೀವೆಲ್ಲರದು ಆ, ಅಲ್ಲಿ ಸೇವೆ ಅಗತ್ಯ ಅಂತ ಭಾವಿಸ್ಕೊಂಡು.
ಐದೂವರೆಗಿನ ಸಂಗೀತ ಕಾರ್ಯಕ್ರಮ ಶುರುವಾದರೆ ಏಳು ಗಂಟೆಯಿಂದ ಪ್ರವಚನ, ಬೇರೆ ಬೇರೆ ಕಾರ್ಯಕ್ರಮಗಳು ಪ್ರತಿ ದಿವಸ ವಿಶೇಷವಾಗಿ ಅಲ್ಲಿ ನಡೆಯುತ್ತೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಅಂತ ಹೇಳಿ ಶ್ರೀಮಠದ ಪರವಾಗಿ ಕೇಳ್ಕೊಳ್ತೇನೆ. ಧನ್ಯವಾದ. ಶರಣ ಶರಣ.